ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಲಂಚವಿಲ್ಲದೆ ಯಾವುದೇ ಕೆಲಸ ಕಾರ್ಯ ನಡೆಯುವುದೇ ಇಲ್ಲ. ಹಣಕ್ಕಾಗಿ ದಾಖಲಾತಿಗಳನ್ನು ತಿದ್ದಲಾಗ್ತಾ ಇದೆ ಎಂದು ಸದಸ್ಯರು ಗಂಭೀರ ಆರೋಪ ಮಾಡಿದರು. ಪಂಚಾಯಿತಿಯ ಸಾಮಾನ್ಯ ಸಭೆಯು ಆಡಳಿತಾಧಿಕಾರಿ ತಹಶೀಲ್ದಾರ್ ನವೀನ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಯಾವುದೇ ಕೆಲಸಕ್ಕೂ ಹಣ ಕೊಡದೆ ಕೆಲಸಗಳು ಆಗ್ತಾ ಇಲ್ಲ. ಹಣ ನೀಡಿದರೆ ದಾಖಲಾತಿಯನ್ನ ತಿದ್ದಲಾಗ್ತಾ ಇದೆ. ಖಾತೆ ವರ್ಗಾವಣೆ ಒಂದಕ್ಕೆ 1.5 ಲಕ್ಷ ರೂಪಾಯಿಗಳಷ್ಟು ಹಣ ಪಡೆದಿದ್ದಾರೆ ಎಂದು ಸದಸ್ಯೆ ಶೀಲಾ ಡಿಸೋಜ ಗಂಭೀರ ಆರೋಪ ಮಾಡಿದ್ದಾರೆ. 2.5-3 ಸೆಂಟ್ ಜಾಗವಿದ್ದರೆ ಹಣ ಪಡೆದು ಅದನ್ನು ಹೆಚ್ಚುವರಿ ದಾಖಲಾತಿ ಮಾಡಿಕೊಡ್ತಾ ಇದ್ದಾರೆ. ಇದು ನಮ್ಮ ಜಾಗದ ವಿಚಾರದಲ್ಲೂ ನಡೆದಿದೆ. ಅವರ ಮೇಲೆ ಏನು ಕ್ರಮ ಕೈಗೊಳ್ಳಲಾಗಿದೆ ಎಂದು ಮುಖ್ಯಾಧಿಕಾರಿಯನ್ನ ಪ್ರಶ್ನೆ ಮಾಡಿದರು. ಇದಕ್ಕೆ ಧ್ವನಿಗೂಡಿಸಿದ ಸದಸ್ಯ ಜೀವನ್, ಸಾರ್ವಜನಿಕ ಸಮಸ್ಯೆ ಬಗ್ಗೆ ಸದಸ್ಯರು ಹೇಳಿದ್ರೆ ಬೆಲೆ ಇಲ್ಲ, ಆದರೆ ಸಾರ್ವಜನಿಕರು ನೇರವಾಗಿ ಬಂದು ಏನಾದರೂ ಕೊಟ್ಟರೆ ಕೆಲಸವಾಗುತ್ತೆ ಅಂತ ಆರೋಪಿಸಿದ್ರು. ಇದಕ್ಕೆ ಒಪ್ಪದ ಮುಖ್ಯಾಧಿಕಾರಿ ನಾಚಪ್ಪ, ಅನಾವಶ್ಯಕ ಆರೋಪ ಮಾಡಬೇಡಿ, ಇದಕ್ಕೆ ದಾಖಲೆ ಇದ್ದರೆ ಕೊಡಿ, ಇಲ್ಲ ಯಾರಾದರೂ ಹಣ ಕೇಳಿದ್ರೆ ನನಗೆ ದೂರು ಕೊಡಲು ಹೇಳಿ ಎಂದು ತಿರುಗೇಟು ನೀಡಿದರು. ಈ ಬಗ್ಗೆ ಚರ್ಚೆ ನಡೆದು ಖಾತೆ ವರ್ಗಾವಣೆ ಕಡತವನ್ನ ಸಭೆಗೆ ತಂದು ಮಾಡಬೇಕೆಂದು ನಿರ್ಣಯ ಕೈಗೊಳ್ಳಲಾಯಿತು. ವಲ್ಲಭಭಾಯಿ ರಸ್ತೆಯಲ್ಲಿ ನಿವಾಸಿಯೊಬ್ಬರು ಈ ಹಿಂದೆ ನೀರಿನ ಕಂದಾಯ ಪಾವತಿಸಿದ್ರೂ ಕೂಡ ಮತ್ತೆ ಬಾಕಿ ಇದೆ ಎಂದು ವಸೂಲಾತಿಗೆ ಹೋಗ್ತಾ ಇದ್ದಾರೆ. ಅವರ ಬಳಿ ಪಾವತಿ ರಶೀದಿ ಇದ್ದರೂ ಪರಿಗಣಿಸ್ತಾ ಇಲ್ಲ ಎಂದು ಸದಸ್ಯೆ ಮೋಹಿನಿ ಆರೋಪಿಸಿದರು. ಕಳೆದ ಸೆಪ್ಟೆಂಬರ್ 13ರಲ್ಲಿ ನಡೆದ ಸಭೆಯಲ್ಲಿ ಅಂಗಡಿ ಮಳಿಗೆಗಳ ಹರಾಜು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದಸ್ಯರ ಅಭಿಪ್ರಾಯವನ್ನು ತಿರುಚಿ ಬರೆಯಲಾಗಿದೆ. ಆದ್ದರಿಂದ ಆ ನಿರ್ಣಯವನ್ನು ಕೈಬಿಡಬೇಕೆಂದು ಸದಸ್ಯರಾದ ಶುಭಕರ ಹಾಗೂ ಜೀವನ್ ಹೇಳಿದರು. ಸಭೆಯಲ್ಲಿ ಸದಸ್ಯರಾದ ಬಿ ಸಂಜೀವ ಹಾಗೂ ಬಿಸಿ ವೆಂಕಟೇಶ್ ಗೈರು ಹಾಜರಾಗಿದ್ದರು.
ಬರ್ಸಿರೋದು ಸರ್ ಇವರು.
ತಹಶೀಲ್ದಾರ್ ಬರ್ಸಿದ್ದು, ತಹಶೀಲ್ದಾರ್ ಬರ್ಸಿದ್ದು
ತಹಶೀಲ್ದಾರ್ ನಿಂತು ಸುಳ್ಳು ಬರ್ಸಿದ್ದಾರೆ ಸರ್, ಸುಳ್ಳು ಬರ್ಸಿರೋದು ಅವರು. ಒಂದು 11 ಜನ ಮೆಂಬರ್ಗಳೆಲ್ಲ ಸೇರಿ ಇಲ್ಲಿ ಅವ್ರಿಗೆ ಧಿಕ್ಕಾರ ಹೋಗಿದ್ದೀವಿ ಅಂತೂ ನಾವು ಒಂದು ತಲೆ ತಗ್ಸಿ ನಿಂತು ಅವ್ರು ಮಾತಾಡಿದ್ರೆ ಸರ್ ವಾಪಸ್.
ಮಾತಾಡ್ಲಿಲ್ಲ.
ಅವರಲ್ಲಿ ಒಂದು ಮನುಷ್ಯತ್ವ ಅನ್ನೋದಿದ್ರೆ ಆನ್ಸರ್ ಮಾಡೋರು ನಾನು ಕೇಳೋ ಕ್ವಶನ್ಗಳಿಗೆ. ನಾವೆಲ್ಲರೂ ಕೇಳಿದೀವಿ, ಆಯ್ತಾ? ಲಾಸ್ಟಿಗೆ ಕಾರಲ್ಲಿ ಹೊರಟು ಕಾರ್ ಸಮೇತ ಅಡ್ಡ ಹಾಕಿದೀವಿ ನಾವು, ಅಲ್ವಾ? ಈಗ ನಾಲ್ಕು ಜನ ಯಾರೋ ಬೇರೆಯವ್ರು ಮಾತಾಡೋ ಮಾತಿಗೆ ಇಷ್ಟು ಜನ ಎಲ್ಲ ಈಗ ಅನುಭವಿಸ್ತಿದ್ದಾರೆ. ಸ್ಟೇಗೆ ಹೋಗಿದ್ದಾರೆ ಇವಾಗ. ಬೇಕಿದ್ದ ಇದೆಲ್ಲ ಮೆಂಬರ್ಗಳನ್ನ ಕೂರಿಸ್ಕೊಂಡು ಒಂದು ದಿನ ಮಾತಾಡ್ಕೊಂಡು ಸರ್, ಒಂದು ಡೇಟ್ ಫಿಕ್ಸ್ ಮಾಡಿ. ನಾವು ಯಾರಾದ್ರೂ ಕೊಡಬೇಡಿ, ವಿಶೇಷ ಸಾಮಾನ್ಯ ಸಭೆ ಕರೆದಿಲ್ಲ, ಆಯ್ತಾ?
ಅಲ್ಲ,
ತುರ್ತು ಸಭೆ ಕರೆಯೋಕೆ ಸಮೇತ ನಿಮ್ಗೆ ಟೈಮ್ ಇಲ್ಲ. ಅದ್ರ ಮೇಲಿಂದ ಯಾಕೆ ತಹಶೀಲ್ದಾರ್ ಇಲ್ಲಿಂದ ಟ್ರಾನ್ಸ್ಫರ್ ಆಗ್ತಿರೋ ತಪ್ಸ್ಕೊಬೇಕಿತ್ತು, ಹೋಗೋಷ್ಟು ಮುಗಿಸ್ಕೋಬೇಕಿತ್ತು.
ಡೇಟ್ ಫಿಕ್ಸ್ ಆಗುತ್ತೆ ಅಂತ ಹೇಳಿ ಡೇಟ್ ಫಿಕ್ಸ್ ಮಾಡ್ಲಿಕ್ಕೆ ಮೀಟಿಂಗ್ ಕರೆದು ಅದು ಮತ್ತೆ ಪೋಸ್ಟ್ಪೋನ್ ಆಯ್ತು.
ಇಲ್ಲಿ ಡೇಟ್ ಫಿಕ್ಸಿಂಗ್ ಸಮೇತ ಡೇಟು ತಹಶೀಲ್ದಾರ್ಗೆ ಇಷ್ಟ ಬಂದಂಗೆ ಮಾಡಿರೋದು.
ಮತ್ ಪುನಃ ಎಗೇನ್ ಕರೆದ್ರು, ಮತ್ ಪುನಃ ಪೋಸ್ಟ್ಪೋನ್ ಆಯ್ತು. ಮತ್ತೆ ಹರಾಜು ಮಾಡ್ತೀವಿ ಬಂದಾಗ ನಾವುಗಳೇ DC ಹತ್ರ ಕೇಳ್ಬೇಕಾದ್ರೆ, ಹೌದು ನೀವು ಸದಸ್ಯರನ್ನ ಇದು ಮಾಡಿಲ್ಲ, ದುಡ್ಡು ಮಾಡಿದ್ದೀರಾ, ಅವ್ರನ್ನ ವಿಶ್ವಾಸ ತಗೊಂಡು ಡೇಟ್ ಫಿಕ್ಸ್ ಮಾಡಿ ಅಂತ ಅವರೊಂದು ಡೇಟ್ ಕೊಟ್ಟರು ಮೀಟಿಂಗ್ಗೆ. ಇಲ್ಲ ಅಂದ್ರೆ ಯಾಕೆ ಕೊಡ್ತಿದ್ರು? ಸಭೆಯಲ್ಲೇ ತೀರ್ಮಾನ ಆಗಿದೆ.
ಸರ್, ಆ ಥರ DC ಅವರ ಆದೇಶ ಪ್ರಕಾರ ಮೀಟಿಂಗ್ ಕರೆದಿದ್ದೀವಿ ಸರ್, ಡೇಟ್ ಫಿಕ್ಸ್ ಮಾಡಿ.
ಈಗ ನಾನು ನೀವ್ ಹೇಳ್ದಂಗೆ TMC ಬಿಟ್ಟು ನಾನು ಹೊರಗಡೆ ನಾನು ಪ್ರಾಂಪ್ಟ್ ಅಲ್ಲ, ನನ್ನ ಬಗ್ಗೆ ಸುಮಾರು ಮಾತಾಡ್ತಾರೆ. ಹೇಳುವಾಗ ನಾವು ಪ್ರೂಫ್ ಇಟ್ಕೊಂಡು ನಾವು ಮಾತಾಡ್ಬೇಕು. ಇವ್ರು ಪ್ರೂಫ್ ಕೇಳ್ತಾರೆ, ಕೊಟ್ರೆ ನಮ್ಗೆ ನಾಚಿಕೆ, ಇವ್ರಿಗೆ ಹೋಗ್ಲಿ ನಮಗ್ ನಾಚಿಕೆ.
ಸರ್, ಅಂಥವ್ರು ಹೇಳಿ ಸರ್, ನಮಗೂ ಹೇಳಿ ಕೊಡಿ ಅಂತದ್ದು ನಾವು ನೋಡ್ತೀವಿ.
ಏನ್ ಗೊತ್ತಾ, ಪ್ರತಿ ಮೀಟಿಂಗ್ ಅಲ್ಲಿ ಮಾತಾಡ್ತೀವಿ, ಅವ್ರ ನಾಚಿಕೆನಾರಾಗಿ ಅವರಾರು ಸರಿಯಾಗಲ್ಲ ಹುಟ್ಟು ಹೋಗಲ್ಲ ನಾವು.
ಇದ್ರೆ ಕೊಡಿ ಅವ್ರಿಗೆ ಕೊಡಿ ಅಂತ ಹೇಳ್ತಾರಲ್ಲ. ಅಲ್ಲ, ಈಗ ಅವ್ರು ಹೇಳ್ತಾರಲ್ಲ, ಈಗ ಚೀಫ್ ಆಫೀಸರ್ ಹೇಳ್ತಾರೆ, ತಹಸೀಲ್ದಾರ್ ಅವ್ರಿಗೆ ಕೊಡಿ, ಅದು ಗ್ರೂಪ್ ಇಂದ ತೆಗಿತಾರೆ ಹೇಳ್ತಾರಲ್ಲ.
ಇದು ಸಬೀನವರೇ ಹೇಳಿದ್ದು, ನನ್ ಲೋಕೇಶ್ ಅಣ್ಣ ಇದ್ದಾಗ ಮಾಡಿದ್ದು ಅಂತ.
ಹಾಂ, ಅವ್ರಿದ್ರು ಅವ್ರಿದ್ರು.
ಮತ್ತೆ ನಿಮ್ ಗಮನಕ್ಕೆ ಹೆಂಗ್ ಬಂತು?
ಅಲ್ಲ ಅಲ್ಲ ಅಲ್ಲ, ನಾವು ಹೋಯ್ತಿದ್ದ ಕಲೆಕ್ಷನ್ಗೆ ನಾನು ರೆಂಟ್ ಎಷ್ಟು ಅಂತ ಮಾಡ್ತಿದ್ದೆ.
ನಾನು ಹೇಳ್ತಾ ಇರೋದು ಲೋಕೇಶ್ ಅಣ್ಣ ಇರುವಾಗ ಪೇಮೆಂಟ್ಗೆ ವ್ಯವಸ್ಥೆ ಆಗಿದೆ ಇದು. ಆಯ್ತಾ? 11,000 ದುಡ್ಡು ಕೊಟ್ಟಿದ್ದಾರೆ. ಅದು ಲಾಸ್ಟ್ ಇಲ್ಲಿಂದ ಇವ್ರು ಜೀವನ್ ಫೋನ್ ಮಾಡಿ 13 ಚಿಲ್ಲರೆ ಬ್ಯಾಲೆನ್ಸ್ ಉಂಟು ಅಂತ ಬಾಡಿಗೆನವರು ಮಾಡಿಲ್ಲ.
ಅದು ನಾನು ಮನೆಗೆ ಹೋಗಿದ್ದೆ ನಾನು.
ಮನೆಗೆ ಹೋಗಿದೆ, ಕಲೆಕ್ಷನ್ ಕಟ್ ಮಾಡಿದ್ದು.